ಈ ಒಂದು ಪ್ರಯತ್ನ. ಇದನ್ನು ಎಷ್ಟು ನೀವು ಉಪಯೋಗಿಸ್ಕೊಳ್ತೀರ, ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ತದೆ. ನೀವು ಅದನ್ನು, ಈ ಮಿಷಿನನ್ನು ಏನು ಕೊಡ್ತಾರೆ, ಅದನ್ನು ಸದುಪಯೋಗ ಮಾಡಿಕೊಂಡು ಅದನ್ನು ಹೇಗೆ ನೀವು ಅದರಿಂದ ಪ್ರಯೋಜನ ತೆಗಿಬೇಕಾ, ಅದನ್ನು ತೆಗೆದುಕೊಂಡ್ರೆ ನಾವು ಕೊಟ್ಟದ್ದಕ್ಕೆ ಅದಕ್ಕೊಂದು ಒಂದು ಆಯ್ತಪ್ಪ ಕೊಟ್ಟಿದ್ದಾರೆ, ಅದಕ್ಕೊಂದು ಏನಾದರೂ ಒಂದು ಫಲ ಸಿಕ್ಕಿದೆ ಅನ್ನುವಂಥದ್ದು ಬರ್ತದೆ. ಅಂದರೆ ನಿಮ್ಮ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯಿಂದ ಮಹಿಳೆಯ ಸಬಲೀಕರಣದ ಒಂದು ಭಾಗವಾಗಿ ಈ ರೀತಿಯ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದರ ಸಂಪೂರ್ಣವಾಗಿ ಇನ್ನೂ ಎಷ್ಟೋ ಜನರಿಗೆ ಇದರಲ್ಲಿ ಅಪ್ಲಿಕೇಶನ್ ಬಂದಿರ್ತದೆ. ಈಗ 36 ಜನರಿಗೆ ಕೊಟ್ಟಿದ್ದೇವೆ. ಇನ್ನೂ ಕೆಲವರಿಗೆ ನಾವು ಸ್ವಂತವಾಗಿ ಸಹ ಒಂದು 100-200ನ್ನು ಕೊಟ್ಟಿದ್ದುಂಟು. MRPL ಮತ್ತು MCF ಅಂತ ಕಂಪನಿಯನ್ನು ಹಿಡ್ಕೊಂಡು ಬೇರೆ ಬೇರೆ ಸಂಘಟನೆಗಳಿಂದ ಸಹ ಕೊಡ್ತಾ ಇದ್ದೇವೆ. ಇದು ಸರ್ಕಾರದಿಂದ 36 ಜನರನ್ನು ನಾವು ಗುರುತಿಸಿ ಒಳ್ಳೆಯ ಒಂದು ಕ್ವಾಲಿಟಿಯ ಮೆಷಿನನ್ನು ಕೊಡುವಂಥ ಪ್ರಯತ್ನ ನಮ್ಮ ಕಡೆಯಿಂದ ಆಗಿದೆ. ಇದರ ಸದುಪಯೋಗನ ನೀವು ಬಳಸ್ಕೊಳ್ಳಿ, ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಇದನ್ನು ಮಾಡ್ಕೊಂಡ ನಂತರ ಏನಾದರೂ ಒಂದು ಬದಲಾವಣೆ, ಏನಾದರೂ ಒಂದು ಸಹಾಯ ಆಗುವಂಥ ವ್ಯವಸ್ಥೆ ಆ ದೇವರು ನಿಮಗೆ ಕರುಣಿಸಲಿ ಅನ್ನುವಂಥ ಮಾತೊಂದಿಗೆ.